ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಶುಭೋದಯಗಳು. ಎಸ್, ಇವತ್ತು ನಮ್ಮ ರಾಯಲ್ ಚಾಲೆಂಜರ್ಸ್ ಡೇನ ಮ್ಯಾಚ್ ಡೇ ಗೇಮ್ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಚಾರ್ಜಿಂಗ್ ಪಂಜಾಬ್ ಕಿಂಗ್ಸ್ ನ ಸೆಮಿಫೈನಲ್ 1 ನಡೀತಾ ಇದೆ ಇವತ್ತು ಟಾಟಾ IPL ನಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಅದರ ಮ್ಯಾಚ್ ಡೇ ಪ್ರಿವ್ಯೂ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಮ್ಯಾಚ್ ಎಲ್ಲ ಆಗ್ತಿರೋ ಅದೇ ರೀತಿ win prediction, playing 11 analysis, pitch reports ಎಲ್ಲವನ್ನ ನಾನು ನಿಮ್ಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬರಾಗಿದ್ರೆ ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಹೋಗೋದಾದ್ರೆ ಮ್ಯಾಚ್ ಎಲ್ಲ ಆಗ್ತಿದೆ ಅಂತ ಕೇಳಿದ್ರೆ 7:30ಕ್ಕೆ ಇವತ್ತಿನ ಮ್ಯಾಚ್ ಏನ್ ಸೆಮಿಫೈನಲ್ 1 ಆಗ್ತಿದೆ. RCB ಅದೇ ರೀತಿ ಪಂಜಾಬ್ ಕಿಂಗ್ಸ್ ಸೆಮಿಫೈನಲ್ 1 7:30ಕ್ಕೆ ಸ್ಟಾರ್ಟ್ ಆಗ್ತಿದೆ. ಅದು ಎಲ್ಲಿ ಅಂತ ಕೇಳಿದ್ರೆ ನ್ಯೂ ಚಂಡೀಗರ್. ಎಸ್, ನ್ಯೂ ಚಂಡೀಗರ್ ಮಲ್ಲಾಪುರದಲ್ಲಿ ಆಗ್ತಿರುವಂತ ಇವತ್ತಿನ match biggest of the stadium ಅಂತಾನೆ ಹೇಳ್ಬೋದಾಗಿದೆ. ಮಲ್ಲಾಪುರ ಕೂಡ ಒಂಥರ ದೊಡ್ಡ ಗ್ರೌಂಡೇ, ಯಾವುದು ಕೂಡ ಸಿಕ್ಕಾಪಟ್ಟೆ ಕೆಪಾಸಿಟಿ ಇರುವಂತ ಗ್ರೌಂಡ್. ನನ್ನ ಪ್ರಕಾರ 30,000 ರಿಂದ 40,000 ಜನ ಒಮ್ಮೆಲೆ ಕೂತ್ಕೊಳ್ಳಿರುವಂತ ಸ್ಟೇಡಿಯಂ ಅಂತಾನೆ ಹೇಳ್ಬೋದಾಗಿದೆ. ಅಲ್ಲಿ ಮೇನ್ ಆಗಿ ನಮ್ಮ RCB ಏನಾದ್ರು ಟಾಸ್ ವಿನ್ ಆದ 100% ಚೇಸಿಂಗ್. ಪಂಜಾಬ್ ಅಥವಾ RCB ಯಾವ್ದು ಟಾಸ್ ವಿನ್ ಆದ್ರೂ ಕೂಡ ಚೇಸಿಂಗ್ ಕಡೆ 100% ಹೋಗೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಎರಡು ಟೀಮ್ ನ ಸ್ಟ್ಯಾಟ್ ಕೂಡ ಅದೇ ರೀತಿ ಹೇಳುತ್ತೆ. ಚೇಸಿಂಗ್ ಆದ್ರೆ ಎರಡು ಟೀಮ್ ಕೂಡ ಒಂಥರ ಅಪ್ ದೊಡ್ಡ ಪ್ರಮೋಟ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಆ ರೀತಿ ಸ್ಟೈಲಿಶ್ ಆಗಿ ಫಿನಿಶರ್ಸ್ ಗಳು ಇರೋದ್ರಿಂದ ಮತ್ತೆ ಅಂದ್ರೆ ಚೇಸಿಂಗ್ ಅದೇ ಎಷ್ಟಿದೆ ನೋಡ್ಕೊಂಡು ಆಟ ಆಡ್ಬೋದಾಗತ್ತೆ. ಎರಡು ಟೀಮ್ ಕೂಡ ಅದಕ್ಕೆ ಸಾಲಿಡ್ ಪ್ರಿಪರೇಷನ್ ನ ಮಾಡ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಎರಡು ಟೀಮ್ ಅಲ್ಲಿ ಯಾವ್ದೇ ಟೀಮ್ ಟಾಸ್ ವಿನ್ ಆದ್ರೂ ಕೂಡ ಚೇಸಿಂಗ್ ಕಡೆ ಹೋಗೋದಂತೂ 100% ಹೌದು. ನಮ್ಮ RCB ಕೂಡ ಚೇಸಿಂಗ್ ಅಲ್ಲೇ ವಿನ್ ಆಗಿರೋದು ಲಾಸ್ಟ್ ಮ್ಯಾಚ್. ಅದೇ ರೀತಿ ಪಂಜಾಬ್ ಕೂಡ ಚೇಸಿಂಗ್ ಅಲ್ಲೇ ವಿನ್ ಆಗಿರೋದು. ಅದಕ್ಕಾಗಿ ಚೇಸಿಂಗ್ ಗೆ ಹೆಚ್ಚಿನದಾಗಿ ಅವ್ರಿಗೆ ಇಂಪ್ಯಾಕ್ಟ್ ನ ಬೀರುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಫಸ್ಟ್ ಎವರೇಜ್ ಏನಾದ್ರು ಫಸ್ಟ್ ಬ್ಯಾಟಿಂಗ್ ಆಟ ಆಡ್ಕೊಂಡು ಏನಾದ್ರು ಸ್ಕೋರ್ ಮಾಡ್ಬೇಕು ಅಂತ ಹೇಳಿದ್ರೆ 190 to 200, 200 minimum ಬರ್ಲೇಬೇಕು. 200 ಹೊಡೆದ್ರೆ ಮಾತ್ರ ಇಲ್ಲಿ ವಿನ್ ಆಗ್ಲಿಕ್ಕೆ ಸಾಧ್ಯ. ಇಲ್ಲಿ ಸಿಕ್ಕಾಪಟ್ಟೆ ಕಷ್ಟ ಅಂತಾನೆ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಫಸ್ಟ್ ಬ್ಯಾಟಿಂಗ್ ಆಟ ಆಡಿದ್ರೆ 200 ರನ್ ಅಬೌವ್ ಹೊಡಿಲೇಬೇಕು ಪಂಜಾಬ್ ಅಥವಾ ನಮ್ಮ RCB. ಯಾವ್ದೇ ವಿನ್ ಆದ್ರೂ ಕೂಡ 200 ರನ್ ಹೊಡಿಲೇಬೇಕು. ಇಲ್ದಿದ್ರೆ ಚೇಸಿಂಗ್ ಅವ್ರಿಗೆ ಈಸಿ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಈ ಸೀಸನ್ ಅಲ್ಲಿ 200 ರನ್ ಕೂಡ ಡಿಫೆಂಡ್ ಟೋಟಲ್ ಅಂತೂ ಅಲ್ಲವೇ ಅಲ್ಲ ಡಿಫೆಂಡೇಬಲ್. ಅದಕ್ಕಾಗಿ ನನ್ನ ಪ್ರಕಾರ 200 ಪ್ಲಸ್ ರನ್ ಹೊಡೆದ್ರೆ ಸ್ವಲ್ಪ ಏನಾದ್ರು ಕಾನ್ಫಿಡೆನ್ಸ್ ಬರ್ಬೋದು ಪಂಜಾಬ್ಗಾದ್ರೂ ಅಷ್ಟೇ, ನಮ್ಮ RCBಗಾದ್ರೂ ಅಷ್ಟೇ. ಅದಕ್ಕಾಗಿ ನನ್ನ ಪ್ರಕಾರ ಚೇಸಿಂಗ್ ಆಯ್ಕೆ ಮಾಡ್ಕೊಂಡ್ರೆ ಉತ್ತಮ ಆಯ್ಕೆ ಇಲ್ಲಿ. ಮತ್ತೆ ಮಳೆ ಏನು ಬರಲ್ಲ. ಅದೇ ರೀತಿಯಾಗಿ ಇಲ್ಲಿ ಪಿಚ್ ಅಲ್ಲಿ ಮೇನ್ ಆಗಿ ಚೇಸಿಂಗ್ ಆದ್ರೆ ಒಂದು 180ರ ಒಳಗೆ ಇಟ್ಕೊಂಡ್ರೆ ಒಳ್ಳೇದಾಗತ್ತೆ ಒಂದ್ ಟೀಮ್ಗೆ. ಏನಾದ್ರು ಫಸ್ಟ್ ಬ್ಯಾಟಿಂಗ್ ಸ್ಕೋರ್ ಮಾಡೋಕಂತ ಹೇಳಿದ್ರೆ 200 ರನ್ ಹೊಡಿಲೇಬೇಕು ಅವ್ರು ಏನಾದ್ರು ವಿನ್ ಆಗ್ಬೇಕು ಅಂತ ಇದ್ರೆ. ಎಂತ ಮಾಡ್ತೆ ಮೇನ್ ಆಗಿ ಟಾಸ್ ಕ್ರೂಷಲ್ ಆಗೋದಂತ 100% ಹೌದು ಇಲ್ಲಿ ಪಂಜಾಬ್ ಅಥವಾ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿಗೆ. ಇಲ್ಲಿ ಮೇನ್ ಆಗಿ ನಮ್ಮ RCB ಕಡೆ ನೋಡ್ತಾ ಇದ್ರೆ ವಿರಾಟ್ ಕೊಹ್ಲಿ ಅದೇ ರೀತಿ ರಜತ್ ಪಟಿದಾರ್ ಅವರಿಂದ ರನ್ಸ್ ಇವತ್ತಿನ ಮ್ಯಾಚ್ ಅಲ್ಲಿ ಬರುತ್ತೆ. ಅದೇ ರೀತಿಯಾಗಿ ನೆಕ್ಸ್ಟ್ ಅಲ್ಲಿ ಬೌಲಿಂಗ್ ಅಲ್ಲಿ ಬರ್ತಾ ಇದೆ ಜಾಶ್ ಹೆಜಲ್ವುಡ್ ಅವರು ಇವತ್ತಿನ ಮ್ಯಾಚ್ ಅಲ್ಲಿ ಕಮ್ ಬ್ಯಾಕ್ ಮಾಡುವ ಸಾಧ್ಯತೆ ಇದೆ. ನನ್ನ ಪ್ರಕಾರ ಜಾಶ್ ಹೆಜಲ್ವುಡ್ ಬರ್ದೇ ಇದ್ರು ಕೂಡ ನುವನ ತುಷಾರ್ ಅವರು ಬರ್ಬೋದು. ನಂಗೆ ಮೇನ್ ಆಗಿ ಲಿವಿಂಗ್ಸ್ಟನ್ ಒಂದು ಚೇಂಜಸ್ ಏನಪ್ಪಾ ಅಂತ ಟಿಮ್ ಸೈಫರ್ಟ್ ಅಥವಾ ಸ್ವಸ್ತಿಕ್ ಚಿಕಾರ ಅವ್ರು ತರ್ಲಿ, ಯಾರನ್ನೇ ಬೇಕಾದ್ರೆ ತರ್ಲಿ, ಲಿವಿಂಗ್ಸ್ಟನ್ ಒಂದು ಬೇಡ ಅಂತ ಅನ್ನಿಸ್ತಾ ಇದೆ ನಂಗೆ. ನಂಬ್ಲಿಕ್ಕೆ ಬರಲ್ಲ, ಅವ್ರನ್ನೇ ನನ್ನ ಪ್ರಕಾರ ಪ್ಲೇಯಿಂಗ್ 11 ಅಲ್ಲಿ ಹಾಕೊಂಡ್ ಬರ್ತಾರೆ.
ಅದೇ ರೀತಿ ಪಂಜಾಬ್ ಕಡೆ ನೋಡ್ತಾ ಇದ್ರೆ ಅವ್ರು ಮೇನ್ ಆಗಿ ಪ್ರಿಯಾಂಶ್ ಆರ್ಯ ರೀತಿಯಾಗಿ ಪ್ರಭ್ಸಿಮ್ರನ್ ಸಿಂಗ್ ಮೇನ್ ಓಪನರ್ಸ್ ಗಳಾಗಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಶ್ರೇಯಸ್ ಅಯ್ಯರ್, ಸ್ಟೈನಿಸ್ ತನಕ best of the best form ಅಲ್ಲಿ ಇರೋದು. ಶಶಾಂಕ್ ಸಿಂಗ್ ಕೂಡ ಒಳ್ಳೆ ಫಿನಿಶರ್ ಮಾಡ್ತಾ ಇರೋದು. ನಮ್ಮ RCB ಹೋದ್ ಮ್ಯಾಚ್ ಏನ್ ಪಂಜಾಬ್ ಕಿಂಗ್ಸ್ ಜೊತೆ ಆಟ ಆಡಿತ್ತು, ಡೆತ್ ಅಲ್ಲಂತೂ ಅನ್ಬಿಲೀವೇಬಲ್ ಪರ್ಫಾರ್ಮೆನ್ಸ್ ಬೌಲಿಂಗ್ ನ ಹಾಕಿದ್ದು. Josh Hazlewood, Bhuvneshwar Kumar pin to pin yorker ಮೇಲೆ ಯಾರ್ಕರ್, ಯಾರ್ಕರ್ ಮೇಲೆ ಯಾರ್ಕರ್. ಪಂಜಾಬ್ ಕಿಂಗ್ಸ್ ನ ಬ್ಯಾಟರ್ಸ್ ಗಳಿಗೆ ಒಂಚೂರು ಕೂಡ ಹೊಡಿಲಿಕ್ಕೆ ಕೊಡ್ಲಿಲ್ಲ. ಆ ರೀತಿ ಕ್ಲಿಯರ್ ಕಟ್ ಯಾರ್ಕರ್ಸ್ ಗಳನ್ನೇ ಪ್ರೊವೈಡ್ ಮಾಡ್ತಿದ್ದೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಹೋದ್ ಮ್ಯಾಚ್ ಅಲ್ಲಿ PBKS ಜೊತೆಗೆ. ಅದೇ ರೀತಿಯಾಗಿ ಇವಾಗ ಪ್ಲೇಯಿಂಗ್ 11 ಕಡೆ ಬರೋದಾದ್ರೆ ಪ್ರಿಯಾಂಶ್ ಆರ್ಯ ಜೊತೆಗೆ ಪ್ರಭ್ಸಿಮ್ರನ್ ಸಿಂಗ್ ಅವರು ಓಪನಿಂಗ್ ಮಾಡ್ತಾರೆ. ಜಾಶ್ ಇಂಗ್ಲಿಷ್ ನಂಬರ್ 3 ಅಲ್ಲಿ ಶ್ರೇಯಸ್ ಅಯ್ಯರ್, ನಂಬರ್ 4 ಅಲ್ಲಿ ಶ್ರೇಯಸ್ ಅಯ್ಯರ್, ನಂಬರ್ 5 ಅಲ್ಲಿ ಮಾರ್ಕಸ್ ಸ್ಟೋಯ್ನಿಸ್, ಗ್ಲೆನ್ ಮ್ಯಾಕ್ಸ್ವೆಲ್, ನೇಹಲ್ ವಧೇರ್ ಅವರು, ಶಶಾಂಕ್ ಸಿಂಗ್, ಅರ್ಷದೀಪ್ ಸಿಂಗ್, ಅದೇ ರೀತಿಯಾಗಿ ಯಶ್ ಥಾಕೂರ್ ಅವರು, ಯಜುವೇಂದ್ರ ಚಹಲ್, ಹರ್ಪ್ರೀತ್ ಬ್ರಾರ್, ಅದೇ ರೀತಿಯಾಗಿ ಕೊನೆಯಲ್ಲಿ ವೈಶಾಖ್ ವಿಜಯ್ ಕುಮಾರ್, ಲೋಕಿ ಫರ್ಗೂಸನ್. ಇದೊಂಥರ ಕ್ಲಿಯರ್ ಕಟ್ ಪ್ಲೇಯಿಂಗ್ 11 ಅಂತಾನೆ ಹೇಳ್ಬೋದಾಗಿದೆ ಇಲ್ಲಿ ಪಂಜಾಬ್ ಕಿಂಗ್ಸ್. ವೈಶಾಖ್ ವಿಜಯ್ ಕುಮಾರ್ ಅವರು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರುವಂತ ಸಾಧ್ಯತೆ ಇದೆ, ಏನಾದ್ರೂ ಇಲ್ಲಿ Punjab Kings second bowling option ಏನಾದ್ರು ತೆಗೆದುಕೊಂಡ್ರೆ. ಅದೇ ರೀತಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರದು ಬಂದ್ರೆ ಫಿಲ್ ಸಾಲ್ಟ್, ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ನಂಬರ್ 3 ಅಲ್ಲಿ ಮಯಾಂಕ್ ಅಗರ್ವಾಲ್, ನಂಬರ್ 4 ಅಲ್ಲಿ ರಜತ್ ಪಾಟೀದಾರ್ ಅವರು, ನಂಬರ್ 5 ಅಲ್ಲಿ ಜಿತೇಶ್ ಶರ್ಮಾ, ನಂಬರ್ 6 ಅಲ್ಲಿ ಇಲ್ಲಿ ನನ್ನ ಪ್ರಕಾರ ಲಿವಿಂಗ್ ಸ್ಟೋನ್ ಬರುವಂತ ಸಾಧ್ಯತೆನೇ ಹೆಚ್ಚಿದೆ, ಅಥವಾ ಟಿಮ್ ಸೈಫರ್ಟ್ ಅವರು. ನಂಬರ್ 7 ಅಲ್ಲಿ ರೋಮಿಯೋ ಶೆಫರ್ಡ್ ಅವರು, ನಂಬರ್ 8 ಅಲ್ಲಿ ಕೃಣಾಲ್ ಪಾಂಡ್ಯ, ನಂಬರ್ 9 ಅಲ್ಲಿ ಜಾಶ್ ಹೇಜಲ್ವುಡ್, ನಂಬರ್ 10 ಅಲ್ಲಿ ಭುವಿ, ನಂಬರ್ 11 ಅಲ್ಲಿ Yash Dayal, number 12th man impact player ಹಾಕೊಂಡು ಸುಯಶ್ ಶರ್ಮಾ ಅವರು ಎಕ್ಸ್ಟ್ರಾ ಸ್ಪಿನ್ನರ್ ಆಗಿ ಬರುವಂತ ಸಾಧ್ಯತೆ ಇದೆ. ಇಲ್ಲಿ ನಮ್ಮ ಪ್ರಕಾರ RCB ನೋಡ್ತಾ ಎರಡು ಕೂಡ ಕನ್ವಿನ್ಸಿಂಗ್ ಹಾಕೊಂಡಿದೆ. ಇಲ್ಲಿ ಮೇನ್ ಆಗಿ ನಮ್ಮ RCB bowling attack Josh Hazlewood ಅವ್ರು ಬಂದ್ರೆ ಸ್ಟ್ರಾಂಗ್ ಆಗತ್ತೆ. ಇವ್ರದ್ದು ಬ್ಯಾಟಿಂಗ್ ಅಟ್ಯಾಕ್ ಟಾಪ್ 4 ಅಂತ ಹೆವಿ ಇದೆ ಪಂಜಾಬ್ ಕಿಂಗ್ಸ್. ನಮ್ಮ RCB ಕಡೆ ಏನು ಕಮ್ಮಿ ಇಲ್ಲ, RCB ಕಡೆನೂ ಕೂಡ ಹೆವಿ ಇರುವಂತ ಟೀಮ್ಸ್ ಗಳಿರೋದ್ರಿಂದ ಮೇನ್ ಆಗಿ ಬ್ಯಾಟಿಂಗ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡುತ್ತೆ ಎರಡು ಟೀಮ್ ನ ಬ್ಯಾಟರ್ಸ್ ಗಳು ಅದ್ರ ಮೇಲೆ ನಿಂತ್ಕೊಂಡಿದೆ. ಬೌಲಿಂಗ್ ಅಂತೂ ಅಲ್ಲಿ ಆಗೋದೇ ಇಲ್ಲ ಆ ಪಿಚ್ ಅಲ್ಲಿ ಅಂತ ನೋಡ್ತಾ ಇದ್ರು ಕೂಡ ಬ್ಯಾಟಿಂಗ್ ಅಲ್ಲಿ ಯಾವ ರೀತಿ ಪ್ರದರ್ಶನ ಮಾಡುತ್ತೆ ಆ ಟೀಮ್ ಅದ್ರ ಮೇಲೆ ವಿನ್ ಪ್ರಿಡಿಕ್ಷನ್ ನಿಂತ್ಕೊಂಡಿದೆ ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಆಗಿ ಇಲ್ಲಿ ಟಾಸ್ ಅಂತೂ 100% ಕ್ರೂಷಲ್ ಆಗೋದು ಅಂತ ಹೌದು. ಟಾಸ್ ವಿನ್ ಆದವರೇ ಒಂಥರ 50 to 60% of the match ನ ವಿನ್ ಆಗುವಂತ ಸಾಧ್ಯತೆ ಇದೆ. ಮತ್ತೆ ನನ್ನ ಪ್ರಕಾರ ಚೇಸಿಂಗ್ ಕಡೆ ಹೋಗ್ತಾರೆ ಯಾವುದೇ ಟೀಮ್ ಟಾಸ್ ವಿನ್ ಆದ್ರೂ ಕೂಡ. ಇಲ್ಲೇ ವಿನ್ ಪ್ರಿಡಿಕ್ಷನ್ ಕಡೆಗೆ ಬರೋಕ್ಕಿಂತ ಮೊದಲು ಪರ್ಫಾರ್ಮೆನ್ಸ್ ವೈಸ್ ನೋಡ್ತಾ ಇದ್ರೆ ರಜತ್, ಜೋಶ್ ಹೇಜಲ್ವುಡ್, ಅದೇ ರೀತಿಯಾಗಿ ಕೃಣಾಲ್ ಪಾಂಡ್ಯ, ಎಸ್ ಮೇನ್ ಆಗಿ ಮಯಾಂಕ್ ಅಗರ್ವಾಲ್ ಅವರು. ಅದೇ ರೀತಿ ನಮ್ಮ ಪಂಜಾಬ್ ಕಿಂಗ್ಸ್ ಕಡೆ ನೋಡ್ತಾ ಇದ್ರೆ ಶ್ರೇಯಸ್ ಅಯ್ಯರ್, ಮಾರ್ಕಸ್ ಸ್ಟೋಯ್ನಿಸ್, ಅದೇ ರೀತಿಯಾಗಿ ಪ್ರಭ್ಸಿಮ್ರನ್ ಸಿಂಗ್, ಎಸ್ ಇವ್ರ ಮೇಲೆ ಡಿಪೆಂಡ್ ಹಾಕೊಂಡಿದೆ ಪಂಜಾಬ್ ಕಿಂಗ್ಸ್. ಅರ್ಷದೀಪ್ ಸಿಂಗ್ ಅವ್ರನ್ನು ಕೂಡ ಮರೆಯುವಾಗಿಲ್ಲ, ಡೆತ್ ಅಲ್ಲಿ ಮೇನ್ ಬೌಲರ್ ಹಾಕೊಡ್ತಾರೆ. ಅದೇ ರೀತಿ ವಿನ್ ಪ್ರಿಡಿಕ್ಷನ್ ಕಡೆ ಬರ್ತಾ ಇದೆ. ನನ್ನ ಪ್ರಕಾರ ಇವತ್ತೇನೋ ನಮ್ಮ RCB win ಆಗುವಂತ ಸಾಧ್ಯತೆ ಇದೆ ಅಂತ ಅನ್ನಿಸ್ತಾ ಇದೆ. ವಿನ್ ಆಗತ್ತೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಆದ್ರೂ ಕೂಡ ಪಂಜಾಬ್ ಕಿಂಗ್ಸ್ ಕೂಡ ಕಡೆಗಣಿಸುವಾಗಿಲ್ಲ. ಟಾಸ್ ಕ್ರೂಷಿಯಲ್ ಆಗತ್ತೆ, ಟಾಸ್ ವಿನ್ ಆದವರೇ ವಿನ್ ಆಗುವಂತ ಹೆಚ್ಚಿನ ಸಾಧ್ಯತೆ ಇದೆ. ನನ್ನ ಪ್ರಕಾರ RCB ಇವತ್ತಿನ ಟಾಸ್ ಇವತ್ತು ಮತ್ತೆ ವಿನ್ ಹಾಕೊಂಡ ಪ್ರಕಾರ ಇವತ್ತಿನ ಮ್ಯಾಚ್ ನ ನಮ್ಮ RCB win ಹಾಕೊಂಡು ಸೆಮಿಫೈನಲ್ ನ 1 ಅಲ್ಲಿ ನಮ್ಮ RCB win ಹಾಕೊಂಡು ಫೈನಲ್ ಗೆ ಟಿಕೆಟ್ ನ ತೆಗೆದುಕೊಳ್ಳುತ್ತೆ ಅಂತ ಅನ್ನಿಸ್ತಾ ಇದೆ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇದಿಷ್ಟು Royal Challengers Bengaluru versus Punjab Kings ನ ಮ್ಯಾಚ್ ಡೇ ಪ್ರಿವ್ಯೂ ಆಗಿತ್ತು. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ IPL ಇನ್ಫಾರ್ಮೇಶನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.